ಅಯ್ಯೋ, ನನ್ನ ಜೀವನ ಇನ್ನು ಯಾವಾಗ ಸರಿಯಾಗುತ್ತೋ ಏನು. ಅಯ್ಯಯ್ಯೋ, ನನ್ನ ಕಷ್ಟಕ್ಕಾಗದೆ ಆಗೋರು ಯಾರೂ ಇಲ್ವಲ್ಲಪ್ಪ. ನನ್ನ ತವ್ರ ಮನೆಯವರು ಇಲ್ಲ, ನನ್ನ ಗಂಡನ ಮನೆಯವರಂತೂ ಮೊದಲೇ ಇಲ್ಲ. ಅಯ್ಯೋ, ನನಗಿನ್ಯಾರು ದಿಕ್ಕು? ಹಾ, ಯಾರಿಗೋಸ್ಕರ ಬದುಕಿರ್ಲಿ ಅಂತ ಅನ್ಸುತ್ತೆ. ಅಯ್ಯಯ್ಯೋ ಅಮ್ಮ, ಅಯ್ಯೋ, ಯಾಕ ತಲೆ ಸುತ್ತಾಯ್ತಲ್ಲ, ಯಾಕೆ ಏನಾಯ್ತು? ಅಯ್ಯಯ್ಯೋ ಅಮ್ಮ, ಯಾಕ ಸುಸ್ತಾಗ್ತೈತೆ. ಅಯ್ಯೋ ಅಯ್ಯೋ, ಇದೇನಿದು?
ಇದ್ಯಾರಪ್ಪ ಇದು? ಈ ಅಮ್ಮ ಹಿಂಗ್ ಬಿದ್ಬಿಡ್ತು. ಅಯ್ಯೋ, ಏನಾಯ್ತು ಈ ಅಮ್ಮಗೆ? ಓ, ಈ ಅಮ್ಮ ಅದೇ ನಮ್ಮ ಶಿವನ ಹೆಂಡ್ತಿ ಅಲ್ವಾ, ಗೌರಮ್ಮ. ಈ ಅಮ್ಮ ಯಾಕೆ ಹಿಂಗ್ ಬಿದ್ದೈತಿ? ಹಾ, ಅಯ್ಯೋ, ಏನಾಯ್ತೋ ಏನೋ ಪಾಪ. ಆ ಶಿವ ನೋಡಿದ್ರೆ ಮನೆ ಬಿಟ್ಟು ಹೊರ ಕಳ್ಸಿದ್ದ. ಈ ಅಮ್ಮ ಬೇರೆ ಮನೆಗಿತ್ತು, ಊಟ ಮಾಡೈತೋ ಇಲ್ವೋ ಪಾಪ. ಅಯ್ಯೋ ಅನ್ಸುತ್ತೆ. ಈಗೇನ್ ಮಾಡೋದು, ಎಚ್ಚರನೇ ಇಲ್ವಲ್ಲ ಇವ ಈ ಅಮ್ಮಗೆ. ಹಾ, ನಾನೇ ಕರ್ಕೊಂಡು ಹೋಗೋಣ ನಮ್ಮ ಮನೆತಕ್ಕೆ. ಗೌರಿ ಅವರೇ, ಗೌರಿ ಅವರೇ, ಎದ್ದೇಳ್ರಿ ಮೇಲ್ಕೆ. ಏನಾಯ್ತು, ಯಾಕೆ ಹಿಂಗ್ ಬಿದ್ರಿ? ಎದ್ದೇಳ್ರಿ ಮೇಲ್ಕೆ. ಅಯ್ಯೋ, ಮಾತೇ ಆಡ್ತಿಲ್ವಲ್ಲಪ್ಪ, ಇವ್ರ ಪ್ರಜ್ಞೆ ಇಲ್ಲ ಅನ್ಸುತ್ತೆ. ಏನ್ ಮಾಡ್ಲಿ ಈಗ? ಆ, ಇರು, ಹೋಗಿ ಒಂದ್ ಸ್ವಲ್ಪ ನೀರ್ ತಗೊಂಬಂದು ಹಾಕಿದ್ರೆ ಎಚ್ಚರ ಆಗ್ಬೋದು ಅನ್ಸುತ್ತೆ. ಹಾ, ಅಯ್ಯೋ, ಇಲ್ಲಿ ಯಾವ ಚೊಂಬೆ ಇಲ್ವಲ್ಲಪ್ಪ. ಈ ಸಣ್ಣದ ಬಕೆಟ್ ಐತೆ, ಇದ್ರಾಗೆ ನೀರ್ ತಗೊಂಡೋಗಿ ಮಖಕ್ಕೆ ಹಾಕನ, ಎಚ್ಚರ ಆಗ್ಬೋದು ಅವ್ರಿಗೆ. ಗೌರಿ ಅವರೇ, ಗೌರಿ ಅವರೇ, ಏನಾಯ್ತು? ಎದ್ದಳಿ.
ಹಾ ಹಾ ನಾನು ಎಲ್ಲಿದ್ದೀನಿ? ಹಾ, ನನ್ಗೇನಾಯ್ತು?
ಗೌರಿ ಅವರೇ, ಎದ್ದಳಿ ಮೇಲ್ಕೆ. ಯಾಕೆ ಹಿಂಗ್ ಬಿದ್ರಿ? ದಾರಿಲಿ ಇದ್ಕಿದ್ದಂಗೆನೆ ನಾನು ನೋಡ್ತಾ ನಿಂತಿದ್ದೀನಿ, ನೀವು ಹಂಗೇನೆ ದೊಬ್ಬಮ್ಮಂಗೆ ಬಿದ್ದೇ ಬಿಟ್ರಿ. ಅಯ್ಯೋ, ನನ್ಗಂತೂ ಗಾಬರಿ ಆಗ್ಬಿಟ್ಟಿತ್ತು, ಏನಾಯ್ತು ಅಂತಾನ. ಎದ್ದಳಿ ಮೇಲ್ಕೆ, ಎದ್ದಳಿ ನಿಧಾನಕ್ಕೆ. ಏನಾಯ್ತು, ಯಾಕೆ ಹಿಂಗ್ ಬಿದ್ರಿ? ಯಾಕೆ ಊಟ ಮಾಡಿರ್ಲಿಲ್ವಾ?
ಅಯ್ಯೋ, ಏನು ಊಟ ಮಾಡೋದು ಏನು ಅಂದಂಗೆ ನೀವು ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ.
ನಾನು ಇದೇ ಊರು, ನನ್ನ ಹೆಸರು ಚಂದ್ರು ಅಂತ. ಯಾಕೆ ನೋಡಿಲ್ವಾ ನೀವು ನನ್ನ?
ಓಹ್, ನೀವಾ? ನೋಡಿದ್ದೀನಿ, ಆದರೆ ನನಗೆ ಇದ್ಕಿದಂಗೆ ನೆನಪಾಗ್ಲಿಲ್ಲ, ಅದಕ್ಕೆ ಕೇಳಿದೆ.
ಹೌದಾ, ಏನಾಯ್ತು, ಯಾಕೆ ಹಿಂಗ್ ತಲೆ ಸುತ್ತ ಬಿದ್ರಿ? ಹಾ, ಬನ್ನಿ ಹೋಗೋಣ ನಮ್ಮ ಮನೆ ಹತ್ರ, ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಧಾರ್ಸ್ಕೊಂಡು ಆಮೇಲೆ ಹೋಗೋರಂತೆ. ಬನ್ನಿ ಹೋಗೋಣ. ಎದ್ದೇಳಿ ಮೇಲಕ್ಕೆ ಕೈ ಹಿಡ್ಕೊಂಡು. ಯಾಕೆ ಊಟ ಮಾಡಿಲ್ವಾ?
ಆ, ಅದು ಅದು ಊಟ ಮಾಡಿದ್ದೀನಿ.
ಯಾಕೆ ಸುಳ್ಳು ಹೇಳ್ತೀರಾ? ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಸುಸ್ತಾಗಿದ್ದೀರಾ, ನೀವು ಊಟ ಮಾಡಿಲ್ಲ ಅಂತಾನ. ಹಾ, ಊಟ ಮಾಡಿಲ್ಲ ತಾನೇ ನೀವು?
ಆ ಹೌದು ಚಂದ್ರ ಅವರೇ, ಅದು ಊಟ ಮಾಡಿಲ್ಲ, ಅದಕ್ಕೆ ಅನ್ಸುತ್ತೆ ಈ ತರ ತಲೆ ಸುತ್ತ ಬಂದು ಬಿದ್ದಿರೋದು. ಅದು ಸ್ವಲ್ಪ ಗಂಜಿ ಕುಡ್ದಿದ್ದೆ ಅಷ್ಟೇನೆ, ಆದ್ರೆ ಬೆಳಗ್ಗೆ ಗಂಜಿ ಕುಡ್ದಿದ್ದೆ, ಮಧ್ಯಾಹ್ನ ಏನು ಊಟ ಮಾಡಲಿಲ್ಲ. ರಾತ್ರಿಗೆ ಏನಾದ್ರೂ ತಿನ್ನೋಣ ಅಂತ ಸುಮ್ಮನಾದೆ.
ಹೋಗ್ಲಿ ಬಿಡಿ, ಪರವಾಗಿಲ್ಲ. ನಾನು ಮನೆ ಹತ್ರ ಹೋಗಿ ಒಂದ್ ಸ್ವಲ್ಪ ಹೊತ್ತು ಮನಿಕಂತೀನಿ, ಸರಿ ಹೋಗುತ್ತೆ.
ಅಯ್ಯೋ, ಮಂತಕ್ಕೆ ಹೋಗಿ ನೀವು ಈ ಸುಸ್ತು ಬೇರೆ ಆಗಿದ್ದೀರಾ, ಈಗ ಏನು ಅಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕಾಗುತ್ತೆ ಹೇಳು? ಅದು ಅಲ್ದೇನೆ ನಿಮಗೆ ಬೇರೆ ಕೆಲಸ ಇಲ್ಲ, ಮೊನ್ನೆ ಇನ್ನು ಬಾಡಿಗೆ ಮನೆ ಮಾಡ್ಕೊಂಡು ಗುಡ್ಲಲ್ಲಿ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವೇನು ಚಿಂತೆ ಮಾಡಬೇಡ್ರಿ, ಬರ್ರಿ, ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ನಮ್ಮ ಮನೆಗೆ ಏನಾದರೂ ಅಡುಗೆ ಮಾಡಿರುತ್ತೆ ನಮ್ಮಮ್ಮ, ಊಟ ಊಟಕ್ಕೆ ಹಾಕ್ಕೊಡ್ತೀನಿ, ಊಟ ಮಾಡಿಬಿಟ್ಟು ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಹೋಗಿರಂತೆ ನಿಮ್ಮ ಮನೆ ಹತ್ರ. ಹಾಂ, ಬರ್ರಿ ಹೋಗೋಣ.
ಅಯ್ಯೋ, ನಿಮ್ಗೆ ಯಾಕೆ ತೊಂದರೆ ಬಿಡಿ ಚಂದ್ರು ಅವ್ರೆ, ಸುಮ್ಮನೆ ನನ್ನಿಂದನ. ಹಾ.
ಅಯ್ಯೋ, ಕಷ್ಟದಾಗಿರೋರ್ಗೆ ಸಹಾಯ ಮಾಡಬೇಕು, ಇದ್ರಾಗ ತೊಂದರೆ ಏನು ಬಂತು? ಸುಮ್ಮನೆ ಬರ್ರಿ ಹೋಗೋಣ. ಹಾಂ, ನಾನೇನು ಬೇರೆಯವನಲ್ಲ, ನಿಮ್ಮ ಗಂಡ ಇದಾರಲ್ಲ ಶಿವ, ಅವನು ನನಗೆ ಫ್ರೆಂಡ್ ಆಗಬೇಕು. ಹಾಂ ಬರ್ರಿ, ಏನು ಯೋಚನೆ ಮಾಡಬೇಡ್ರಿ, ಎಲ್ಲ ಒಳ್ಳೇದಾಗುತ್ತೆ. ಈಗೇನೋ ಕೆಟ್ಟಗಳಿಗೆ ಅವನು ಮನೆಯಿಂದ ಆಚೆಗೆ ಕಳಿಸಿದಾನೆ, ಒಂದೊಂದು ದಿವಸ ನಿಮಗೂ ಒಳ್ಳೆ ಕಾಲ ಬಂದೇ ಬರುತ್ತೆ. ಬರ್ರಿ ಹೋಗೋಣ, ಯೋಚನೆ ಮಾಡಬೇಡ್ರಿ.
ಅದ್ಯಾವಾಗ ಒಳ್ಳೆ ಕಾಲ ಬರುತ್ತೋ ಏನ್ ಕತ್ಯ. ನನ್ನ ಗಂಡಗಂತೂ ನಾನು ಬೇಡವಾಗಿದ್ದೀನಿ, ಹಾ, ನಮ್ಮ ತವ್ರ ಮನೆಗೂ ಬೇಡವಾಗಿದ್ದೀನಿ. ಈಗ ನಾನು ಯಾರಿಗೋಸ್ಕರ ಬದುಕಿರ್ಬೇಕು ಅನ್ಸುತ್ತೆ. ಅಯ್ಯೋ, ಊಟ ಬೇಡ ಏನು ಬೇಡ, ಸತ್ತೋಗ್ಬಿಡಣ ಅನ್ನಿಸ್ತೈತೆ. ಆದ್ರೆ ಸಾಯಕ್ಕೆ ಮನಸ್ಸೇ ಇಲ್ಲ ನನಗೆ.
ಅಯ್ಯೋ, ಹಂಗೆಲ್ಲ ಸಹಾಯ ಮಾತು ಯಾಕೆ ಆಡ್ತೀರಾ? ನಾನಿಲ್ವಾ? ನಾನು ನಿಮಗೆ ಏನು ಸಹಾಯ ಬೇಕು ಅಂದ್ರೂ ಮಾಡ್ತೀನಿ, ನೀವೇನೂ ಅಂತ ಸಹಾಯ ನಿರ್ಧಾರ ಅಂತ ಮಾಡಕ್ಕೆ ಹೋಗ್ಬೇಡಿ. ಹಾಂ, ಸುಮ್ಮನೆ ನಡೀರಿ ನಡೀರಿ, ನಮ್ಮ ಮನೆ ಹತ್ರ ಹೋಗೋಣ ಬರ್ರಿ. ಇಲ್ಲೇ ಇರೋದು, ಊಟಕ್ಕೆ ಕೊಡ್ತೀನಿ, ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಹೋಗಿವ್ರಂತೆ. ಅಲ್ಲಿ ಕೂತ್ಕೊಳ್ರಿ, ನಾನು ಆ ಬಕೀಟ ಅವ್ರ ಮನೆ ತಕ್ಕ ಇಕ್ ಬರ್ತೀನಿ. ಹಾಂ, ನಾನು ನೋಡಿ ಮರ್ತಾದೆ ಬಂದೆ, ಅಲ್ಲಿ ಹೋಗಿ ಇಕ್ ಬರ್ತೀನಿ, ಇಲ್ಲೇ ಕೂತ್ಕೊಂಡಿರಿ ನೀವು, ಎಲ್ಗೂ ಹೋಗ್ಬೇಡ್ರಿ.
ಸರಿ ಆಯ್ತು, ಕುಕ್ಕೊಂಡಿರ್ತೀನಿ, ಜಲ್ದಿ ಬರ್ರಿ. ಇವ್ರು ಎಷ್ಟು ಒಳ್ಳೆಯವರು ಚಂದ್ರು ಅವರು. ಹಾ, ಕಷ್ಟ ಅಂದ್ರೆ ಎಷ್ಟು ಮರುಗ್ತಾರೆ.
ಅದು ಸರಿ, ಅಲ್ಲ ನೀವು ಈ ಅಲ್ಲೆಲ್ಲ ಗುಡ್ಲ ಅಲ್ಲಿ ಇದ್ದೀರಾ ಅಂತ ಕೇಳ್ಪಟ್ಟೆ. ಅಲ್ಲ, ಏನು ನಿಮಗೆ ರಾಗಿ ಅಕ್ಕಿ ಇನ್ನೂ ಏನು ತಗೊಂಡಿಲ್ವಾ?
ಅಯ್ಯೋ, ತಗೊಳಕ್ ದುಡ್ಡು ಬೇಡವೇನ್ರಿ? ಹಾ, ನಾನು ಮೊನ್ನೆ ಇನ್ನೂ ಅದಕ್ಕೆ ಒಂದ್ ಸ ಒಂದ್ ನೂರು ರೂಪಾಯಿ ಅಡ್ವಾನ್ಸ್ ಬೇರೆ ದುಡ್ಡು ಕೊಟ್ಟು ಬಾಡಿಗೆಗೆ ಇದ್ದೀನಿ. ಈಗ ಕೂಲಿನೋ ನಾಲಿನೋ ಮಾಡ್ಕೊಂಡು ಅವತ್ತಿಂದ ಅವತ್ತೇ ಊಟ ಮಾಡ್ತಾ ಇದ್ದೀನಿ. ಆದ್ರೆ ಇವತ್ತು ಯಾಕೋ ಬಿಡತ್ಲಾಗಿ ಮಧ್ಯಾಹ್ನ ಏನು ಊಟ ಮಾಡೋದು ಬೇಡ, ರಾತ್ರಿಗೆ ಊಟ ಮಾಡೋಣ ಅಂತ ಹೇಳಿ ಮಧ್ಯಾಹ್ನ ಊಟ ಮಾಡಲಿಲ್ಲ. ಅದಕ್ಕೆ ಅನ್ಸುತ್ತೆ ಈ ಥರ ಎಲ್ಲ ಪಿತ್ತಕ್ಕೇನೋ ತಲೆ ಸುತ್ತ ಬಂತು ಅನ್ಸುತ್ತೆ. ಹೋಗ್ಲಿ ಬಿಡಿ, ಪರವಾಗಿಲ್ಲ. ಅದ್ ಸರಿ, ನಿಮ್ಮ ಮನೇಲಿ ಯಾರು ಇಲ್ವಾ?
ನಮ್ಮ ಅಮ್ಮಯ್ಯ ಒಂದೈತೆ, ಅದು ಬಿಟ್ಟರೆ ಇನ್ಯಾರೂ ಇಲ್ಲ. ನಮ್ಮಮ್ಮಯ್ಯ ನಾನು.
ಹೌದಾ, ನಿಮಗೆ ಮದ್ವೆ ಆಗಿಲ್ವಾ?
ಮದುವೆ ಏನೋ ಆಗಿದ್ದೆ, ಆದರೆ ನನ್ನ ಹೆಂಡ್ತಿ ಒಂದೇ ವರ್ಷಕ್ಕೆ ತೀರ್ಕೊಂಡ್ಲು. ಹ್ಞೂ, ಅದಕ್ಕೆ ತಿರ್ಗಾ ನಾನು ಮದುವೆನೂ ಆಗಿಲ್ಲ, ಏನೂ ಇಲ್ಲ, ಹಂಗೆ ಇದ್ದೀನಿ. ಹ್ಞೂ, ಅಲ್ಲೇ ನನ್ನ ಹೆಂಡ್ತಿ ತೀರೋಗಿ ಅಲ್ಲೇ ಒಂದು ಐದು ವರ್ಷ ಆಯ್ತು ಅನಿಸುತ್ತೆ.
ಹೌದಾ? ಅಯ್ಯೋ, ಇನ್ನು ಎಲ್ಲಾದ್ರೂ ಬೇರೆ ಕಡೆ ಏನ್ ನೋಡಿ ಮದ್ವೆ ಆಗ್ಬೇಕಿತ್ತು. ನಿಮ್ಮಮ್ಮ ಏನು ಹೇಳಿಲ್ವಾ?
ನಮ್ಮಮ್ಮ ಏನೋ ಮದುವೆ ಆಗು ಆಗು ಅಂತೇಳಿ ಒತ್ತಾಯ ಮಾಡ್ತೈತೆ, ನನಗೇನೆ ನನ್ನ ಹೆಂಡ್ತಿನ ಮರೆಯೋಕೆ ಆಗ್ತಾ ಇಲ್ಲ. ಅದಕ್ಕೆ ಅವಳನ್ನ ಬಿಟ್ಟರೆ ನಾನು ಬೇರೆ ಯಾರನ್ನು ಮದುವೆ ಆಗಲ್ಲ ಅಂತೇಳಿ ಹಂಗೆ ಇದ್ದೀನಿ. ಹ್ಞೂ,
ಅಯ್ಯೋ, ಎಷ್ಟು ದಿನ ಅಂತೇಳಿ ಹಂಗೆ ಇರಕ್ಕಾಗುತ್ತೆ ಹೇಳ್ರಿ ಚಂದ್ರು ಅವ್ರೆ. ಹಾ, ಎಲ್ಲಾದ್ರೂ ಒಂದು ಒಳ್ಳೆ ಹುಡುಗಿ ನೋಡಿ ಮದ್ವೆ ಆಗ್ರಿ. ಹ್ಮ್.
ಸರಿ ನೋಡೋಣ, ಅಂತ ಹುಡುಗಿ ಸಿಕ್ಕಿದ್ರೆ ನಿಮಗೆ ಊಟಕ್ಕೆ ಇಕ್ಕ ಬರ್ತೀನಿ ಇರ್ರಿ. ಪಾಪ ನೀವು ಸುಮ್ ತುಂಬ ಸುಸ್ತಾಗಿದ್ದೀರಾ, ಮೊದಲು ಹೊಟ್ಟೆ ತುಂಬ ಉಂಡು ಆಮೇಲೆ ಮಾತಾಡಿರಂತೆ. ಹಾಂ.
ಅಯ್ಯೋ, ಊಟ ಗೀಟ ಏನು ಬೇಡ ಬಿಡಿ, ಸುಮ್ಮನೆ ಯಾಕೆ ನಿಮ್ಗೆ ತೊಂದರೆ?
ಅಯ್ಯೋ, ಇದ್ರಾಗ ತೊಂದರೆ ಏನು ಬಂತು? ಕಷ್ಟದಾಗಿದ್ದೀರಾ ನೀವು, ತಲೆ ಸುತ್ತ ಬಂದು ಬಿದ್ದಿದ್ದೀರಾ, ಹೊಟ್ಟೆ ಹಸ್ತು. ನೀವು ನೋಡಿ ಹೊಟ್ಟೆ ತುಂಬ ಉಂಬ್ಲಾರ್ದೇನೆ ಈ ಥರ ಮಾಡ್ಕೊಂಡಿದ್ದೀರಾ. ಇರ್ರಿ, ಐತೆ ಸಣ್ಣ ಸಾರು ಐತೆ, ಇಕ್ಕಂಬಂದು ಕೊಡ್ತೀನಿ, ಊಟ ಮಾಡಿವ್ರಂತೆ, ಇಲ್ಲೇ ಕುತ್ಕೊಂಡಿರ್ರಿ.
ಅಯ್ಯೋ, ಇವ್ರಿಗೆ ಹೆಂಡತಿ ಸತ್ತಾಗಿದ್ದಾರೆ, ನನಗೆ ಗಂಡ ಇದ್ದು ಇಲ್ದಂಗೆ ಒಂಥರ. ಹ್ಮ್, ನಂದೊಂಥರ ಜೀವನ, ಇವ್ರದೊಂಥರ ಜೀವನ, ಪಾಪ.
ತಗೊಳ್ಳಿ ಗೌರಿ ಅವರೇ, ತಗೊಳ್ಳಿ, ಊಟ ಮಾಡಿ. ಏನ್ ಸಂಕೋಚ ಪಡ್ಕೋಬೇಡಿ, ನಾವೇನ್ ಬೇರೆಯವರಲ್ಲ. ಹಾ, ಇದೇ ಊರರೇನೆ, ಊಟ ಮಾಡಿ. ಹಾ.
ಅದ್ ಸರಿ, ನಿಮ್ಮ ಅಮ್ಮಯ್ಯ ಏನೋ ಐತೆ ಅಂತಂದ್ರಲ್ಲ, ಎಲ್ಗೋಗೈತೆ ಅವರು? ಎಲ್ಗೋಗ್ಯಾರ ಅವರು?
ಅವರು ಊರಿಗೆ ಹೋಗ್ಯವ್ರೆ, ಯಾವುದೋ ನೆಂಟ್ರೂರಿಗೆ ಏನೋ ಒಂದು ಕೆಲ್ಸದ ಮೇಲೆ ಹೋಗವ್ರೆ. ನಿನ್ನೆ ಹೋಗಿದ್ದಾರೆ, ಇವತ್ತು ಬರ್ಬೇಕಾಯ್ತು, ಸಾಯಂಕಾಲದಷ್ಟೊತ್ತಿಗೆ ಬರ್ತಾರೆ ಅನ್ಸುತ್ತೆ. ಹಾ, ನೀವು ಊಟ ಮಾಡ್ರಿ.
ಹೌದಾ? ಅಲ್ಲ, ನಿಮ್ಮ ಹೆಂಡತಿಗೆ ಏನಾಗಿತ್ತು ಸಾಯೋಂಥದ್ದು?
ಏನಾಗಿತ್ತೋ ಏನೋ, ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ರಾತ್ರಿ ಎಲ್ಲ ಬಡ್ಕೊಳ್ಳೋಳು. ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ರಾತ್ರಿ ಹೊತ್ತಲ್ಲಿ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ತಿರ್ಗಿ ಬೆಳಗಿನ ಜಾವ ಗಾಡಿ ಹಾಕ್ಕೊಂಡು ಗಾಡಿಗೆ ಹಾಕ್ಕೊಂಡು ಟೌನಿಗೆ ಕರ್ಕೊಂಡು ಹೋದ್ವಿ ಆಸ್ಪತ್ರೆಗೆ. ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಡಾಕ್ಟ್ರು ನೋಡ್ತಿದ್ದಂಗೆನೆ, ಇಲ್ಲ ಕಣಪ್ಪ, ನೀವು ತಡ ಮಾಡಿದಿರ ಕರ್ಕೊಂಬರೋದು, ನಿಮ್ಮ ಹೆಂಡ್ತಿ ಸತ್ತೋಗಿದ್ದಾರೆ ಅಂತ ಹೇಳಿ ಹೇಳ್ಬಿಟ್ರು. ಹ್ಞೂ.
ಅಯ್ಯೋ ಪಾಪ, ಅವ್ರಿಗೆ ಈ ತರ ಪರಿಸ್ಥಿತಿ ಬರಬಾರ್ದಾಗಿತ್ತು ಬಿಡು. ಹ್ಮ್.
ಏನು ಮಾಡೋಕ್ಕಾಗಲ್ಲ. ಹ್ಞೂ, ಹಣೆ ಬರ, ಯಾರ್ಯಾರು ಎಷ್ಟೆಷ್ಟು ವರ್ಷ ಬದುಕಿರ್ಬೇಕು ಅನ್ನೋದು ನಾವು ನಿರ್ಧಾರ ಮಾಡೋಕ್ಕಾಗಲ್ಲ. ಆ ದೇವರು ನನ್ನ ಹೆಂಡ್ತಿನ ಬೇಗ ಕರ್ಕೊಂಬಿಟ್ಟ. ಹ್ಞೂ, ನೀವಾದರೂ ಚೆನ್ನಾಗಿರಿರಂತೆ, ಊಟ ಮಾಡಿ ನೋಡಿ. ಅಲ್ಲ, ಬದುಕಿ ಬಾಳ್ಬೇಕು ಅನ್ನೋರಿಗೆ ಆಯಸ್ ಕೊಡಲ್ಲ, ನಿಮಗೆ ಕೊಟ್ಟಿದ್ದಾನೆ ಆಯಸ್ಸು ದೇವರು, ಅದನ್ನ ಯಾಕೆ ನೀವು ಕಳ್ಕೊಂತೀರಾ? ಸಹಾಯ ಮಾತ ಇನ್ಯಾವತ್ತೂ ಆಡಬೇಡ್ರಿ. ನಿಮ್ಗೇನಾರು ಸಹಾಯ ಬೇಕು ಅಂದರೆ ನಾನು ಕೇಳ್ರಿ, ನಾನು ಮಾಡ್ತೀನಿ. ಹಾಂ, ಊಟ ಮಾಡಿ ಈಗ.
ಸರಿ ಚಂದ್ರು ಅವ್ರೆ, ನೀವು ತುಂಬಾ ಒಳ್ಳೆಯವರು, ನಿಮ್ದು ದೊಡ್ಡ ಮನ್ಸು. ಹ್ಮ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.